ಹಾಯ್ ಗೈಸ್, ಎಂಚೊಲ್ಲರು? ಹುಷಾರುಲ್ಲ ದೆನ್ನಲ್ಲ? ಎಂಕಲ ಮಸ್ತ್ ಹುಷಾರುಲ್ಲ. ಮೋಡಾತ್ ನಿತ್ತೆ ಬರ್ಸ ಬರೊಂದುಂಡು ಪನಿ ಪನಿ ಲಾಯ್ ಕಾಂಡನೆ ಬಲಿಕಿರ್ತುಂಡು. 16 ಗಂಟೆ 12 ಒಂದು ಬತ್ತು ನಿತ್ತೆ ಬರ್ಸ ಸ್ಟಾರ್ಟ್ ಆಂಡ. ಇನ್ನಿತ್ತ ರೆಸಿಪಿ ದಾದ ಗೊತ್ತುಂಡೆ? ಸೋಯಾಬೀನ್. ಸೋಯಾಬೀನ್ ಎಂಚ ಕಜಿಪ್ ಮಲ್ಪುನ್ ತೂಕ. ಯಾನ್ ಇಲ್ಲಡೆ ಎಂಚ ಕಜಿಪ್ ಮಲ್ತೆ, ಗ್ರೇವಿ ಮಲ್ಪ ಎಂಚ ನಿಕ್ಲೆಲ ತೋಜಪ್ಪ ಬಲೆ ಪೋಯಿ ತೂವೊಂದು ಬರಕ. ಸೋಯಾಬೀನ್ ಎಂಚ ಕಜಿಪ್ ಮಲ್ಪುನಂದು ಪಂದ್ ಕೊರ್ಪೆ. ಎಂಕ್ ಮಸ್ತ್ ಇಷ್ಟ ಸೋಯಾಬೀನ್ ಪಂಡ. ತುಲಿ, ಯಾನ್ ಎಂಚ ಇಲ್ಲಡ್ ಎನ್ನ ಇಲ್ಲಡ್ ಎಂಚ ಕಜಿಪ್ ಮಲ್ಪು ಅಂಚ ತೋಜಪ್ಪವೆ. ಕೆಲವು ಜನ ವೆರೈಟಿ ವೆರೈಟಿ ಕಜಿಪ್ ಮಲ್ಪುವೆರ್ ಸೋಯಾಬೀನ್ಡು. ತುಲಿ, ಉಂದೆನ್ ಫಸ್ಟ್ ಗಿತ್ತೆ ಕಟ್ ಮಲ್ತುದು ಒಂಜಿ 10 ನಿಮಿಷ ಬೊದುಲರ ಪಾಡ್ಗ. ಏನು ಪೂರ ದೆತ್ತೊಂದೆ ಮಸಾಲ ತೋಜಪ್ಪಾಪೆ ಯಾನ್. ಮಂಜಲ್ದ ಪೊಡಿ ಬೊಕ್ಕ ಎತ್ತು ಚಮಚ ಬೊಕ್ಕ ಪನ್ಪೆ ಯಾನ್ ಪಾಡ್ನಾಗ. ತುಲೆ, ಮಂಜಲ್ದ ಪೊಡಿ, ಅಂಚನೆ ಗರಂ ಮಸಾಲದ ಪೊಡಿ, ಒಂಜಿ ಗಂಟೆ ನೀರುಳ್ಳಿ ಕಿನ್ನೆ ಕಟ್ ಮಲ್ತ ನೋಡು. ಬೊಕ್ಕ ತೋಜಪಾವೆ ಯಾನ್ ಏತ್ ಕಟ್ ಮಲ್ತ ನೋಡು ಕಿನ್ಯಂದು. ಒಂಜಿ ಟೊಮೆಟೊ ನಮ್ಮ ಏತ್ ದೆತೊಂದ ಸೋಯಾಬೀನ್ ಆತ್ ತೂದು ರಡ್ಡ್ ತೊಟ್ಟೆಂಡ ಗಮ್ಮತ್ ಗ್ರೇವಿ ಬೋಡಂಡ ರಡ್ಡ್ ಟೊಮೆಟೊ ಪಾಡೊಡಾಪುಂಡು. ಅಂಚನೆ ಚಿಕನ್ ಮಸಾಲ, ಅಂಚನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ತುಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೇವಿನ ಸೊಪ್ಪು, ಚಕ್ಕೆ ಲವಂಗ, ಅಂಚನೆ ಮುಂಚಿದ ಪೊಡಿ, ಕಾಯಿ ಮುಂಚಿಲ ಪಾಡೊಲಿ, ಕೊತ್ತಂಬರಿ ಸೊಪ್ಪು ಕಾಯಿ ಮುಂಚಿ ಪೂರ ಪಾಡೊಲಿ. ಬೊಕ್ಕ ಕೊಜಪು ಪಾಡ್ದಲ ಮಲ್ಪುವೆರ್. ಮಸ್ತ್ ಗ್ರೇವಿ ಬೋಡಂಡ ನಮಕ್. ಎಂಕ್ ಯಾನ್ ಕೊಜಪು ತಿನ್ಪುಜಿ, ಅಂಚ ಯಾನ್ ಕೊಜಪು ಪಾಡುಜಿ. ಕಟ್ ಮಲ್ತ್ ಬೊದುಲರ ಪಾಡ್ಗ. ನೀರು ಪಾಡ್ದು ಬೊದುಲರ ಪಾಡಿಯೆ. ರಡ್ಡ್ ತೊಟ್ಟೆ ತಂದುಂಡು ಸೋಯಾಬೀನ್ ರಡ್ಡ್ ತೊಟ್ಟೆದ. ಒಂಜಿ 10 ನಿಮಿಷ ಬೊದುಲೊಡು. ಬೊಕ್ಕ ಇಂಚ ಮಲ್ಪುನೊಂದು ಬೊಕ್ಕ ತೋಜಪ್ಪಾವೆ ಯಾನ್. 10 ನಿಮಿಷ ಆಡ್ ಒದ್ದೊದ್ದು ಆಂಡ್. ಇಂಚ ಕಟ್ ಮಲ್ತೊಂದೆ. ಅವು ನಮಕ್ ಮಸಾಲೆ ಲಾಯ್ಕ್ ಒಯ್ತೊಂಡು. ಇಂಚ ಕಟ್ ಮಲ್ತೊಂಡರ್ಂಡ ಇಡೀ ಇಡೀ ಪಾಂಡ ಮಸಾಲೆ ಒಯ್ತೊಂಜತೆ. ಒಂತೆ ನೀರು ಪಾಡ್ದಿತ್ತೆ ಬೇಯ್ಯರ ದೀಕ. ಇಕ್ಲೆ ಏತ್ ಬೋಡು ನೀರು ತೂದು ಆತು ಬೇಯ್ಯರ ದೀಕ. ಗ್ಯಾಸ್ ಪತ್ತಾಗ ಗ್ಯಾಸ್ ಪತ್ತದು ಸೋಯಾಬೀನ್ ಬೇಯ್ಯರ ದೀಯೆ. ಬೈತದ ಐಂದಕ್ಕ ತೋಜಪ್ಪ ಬೊಕ್ಕ ಎಂಚ ಬತ್ತುನಂದು.
ಬೇಯ್ತುಂಡು. ನಮ್ಕ್ ನೀರು ಬೊರ್ಚುನೆತ್ತ ನೀರು ಅರ್ತದ ಕುಂದರ್ಕ. ಪೂರ ಮಸಾಲೆ ರೆಡಿ ಮಲ್ತಿತ್ತೆ. ಅರ್ಧ ಚಮಚ ಮಂಜಲ್ದ ಪೊಡಿ, ಮಂಜೊಲ್ದ ಪೊಡಿ, 2 ಚಮಚ ಚಿಕನ್ ಮಸಾಲ ಪಾಡ್ದೆ, 1 ಚಮಚ ಖಾರದ ಪೊಡಿ, 2 ಚಮಚ ಗರಂ ಮಸಾಲದ ಪೊಡಿ, ಕೊತ್ತಂಬರಿ ಪೊಡಿ ಎಲ್ಲ ಪಾಡೊಲಿ. ಒಂತೆ ಬೇವ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ತಾತ್, ಗರಂ ಮಸಾಲ ಪೂರ ಕಟ್ ಮಲ್ತಿ ರಪ ರಪ ಅವಡತಿ. ಒಂಜಿ ನೀರುಳ್ಳಿ, ಒಂಜಿ ನೀರುಳ್ಳಿ ಸಾರಿ, ಒಂಜಿ ಟೊಮೆಟೊ, ಒಂಜಿ ಗಂಟೆ ನೀರುಳ್ಳಿ ಕಿನ್ನೆ ಕಟ್ ಮಲ್ತಿಯೊಂದೆ. ನಿಕ್ಲೆ ಡೌಟ್ ಇತ್ತುಂಡ ಕಮೆಂಟ್ ಕೇಳನೆ, ಕುಡೋರ ತೋಜಪಾವೊಂದು ಬರ್ಪೆ ದಾದ ಮಸಾಲ ಅಂದು ತುಲಿ. 4 ಚಮಚ ಅದು ಎಣ್ಣೆ ಪಾಡ್ದಿತ್ತೆ. ನೀರುಳ್ಳಿ ಪಾಡ್ಗ ಕಟ್ ಮಲ್ತಿತ್ತನ. ಲೋ ಫ್ಲೇಮ್ ಇತ್ತೆ, ಇದನ್ನ ಕರೆಂಟುನತ್ತೆ ಮಿಕ್ಸ್ ಮಾಡ್ತಂಗ. ಗರಂ ಮಸಾಲ ಪಾಡಗ, ಚಕ್ಕೆ ಲವಂಗ ಪಾಡ್ಗ ಗರಂ ಮಸಾಲ, ಗರಂ ಮಸಾಲ ಪಾಡೊಂದಿಲ್ಲ. ಸೋಯಾ ಬಿರಿಯಾನಿ ಎಲ್ಲ ಸೂಪರ್ ಆಪುಂಡು. ಬೇಗ ಕಲ್ಲರ್ ಬುಡೋಡಂಡ ಉಪ್ಪು ಪಾಡ್ಗ. ಅರ್ಧ ಚಮಚ ಉಪ್ಪು ಪಾಡೊಂದಿಲ್ಲ. ನಿಕ್ಲೆ ಕೊಜಪ್ಪು ಇಷ್ಟ ಇತ್ತುಂಡ ಕೊಜಪ್ಪುಲ ಪಾಡೊಲಿ. ನೀರುಳ್ಳಿ ಟೊಮೆಟೊ ಗ್ರೈಂಡ್ ಮಲ್ತಲ ಪಾಡೊಲಿ. ಟೊಮೆಟೊ ಕಟ್ ಮಲ್ತೀವನ್ನ ಪಾಡ್ಗ. ಟೊಮೆಟೊ ಪಾಡ್ಗ. ಒಂಜಿ ಟೊಮೆಟೊ ತಂದೆ ಕಿನ್ನೆ ಕಟ್ ಮಲ್ತೀವನ್ನ.
ಬೇರು ಸೊಪ್ಪು ಪಾಡ್ಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ ಒಂದು ಚಮಚದಾತು. ಪೊಡಿ ಪಾಡ್ಗ ರೆಡಿ ಮಲ್ತಿತ್ತು ನಮಗೆ. ಸೋಯಾ ಸೋಯಾ ಪಾಡೋಣ. ಮಿಕ್ಸ್ ಮಾಡ್ತಾನೆ. ನೀರು ಪಾಡ್ರೆಜ್ಜಿ. ಉಪ್ಪು ಚೆಕ್ ಮಲ್ತದು, ಉಪ್ಪು ಚೆಕ್ ಮಲ್ತೊನಗಿತ್ತೆ. ಉಪ್ಪು ಬೋಡ ಇನ್ನೊಂದು ತೂಕ. ಪಾಡ್ಗ ರುಚಿಗೆ ಏತ್ ಬೋಡಾತು. ಅಡಿಗೆ ಡ್ರೈಲ ಮಲ್ಪೊಲಿ. ಗ್ರೇವಿ ಬೋಡಂಡ ಕೊಂಚ ಪೊಡಿ ಅರ್ನಾಂಡು. ಸರಿ ಮಿಕ್ಸ್ ಮಲ್ತೆ ಮುಚ್ಚಲ್ ದಿಕ್ಕ. ಮುಚ್ಚಲ್ ದಿಕ್ಕ 10 ನಿಮಿಷ ಬೇಯಾಡು. ಕಚ್ಪು ರೆಡಿ ಆಂಡೆ. ಸೋಯಾಬೀನ್ದ ಕಚ್ಪು ರೆಡಿ ಆಂಡೆ. ಇಲ್ಲಿ ಎತ್ತು ಶೋಕು ಇದ್ಮೇಲೆ ಒಂಜರ ಟ್ರೈ ಮಲ್ಪು, ನಂಗೆ ಟ್ರೈ ಮಲ್ಪಲಿ. ಎಣ್ಣೆ ಎಣ್ಣೆಡೆ ಬೇಯ್ಪವನು ಮಸಾಲೆ ಪೂರ ಪಾಡ್ದು ನೀರು ಪಾಡ್ರೆಜ್ಜಿ ನೆಕ್ ಬಂದ್ ಮಲ್ತನ ಆಂಡ್. ಈತೆ ಸುಲಭ ಉಂಡು ಮಸ್ತ್. ಇಷ್ಟ ಆಂಡ ಲೈಕ್ ಮಲ್ಪಲಿ, ಸಬ್ಸ್ಕ್ರೈಬ್ ಮಲ್ಪಂದಕ್ಲು ಮಲ್ತು ತೂಲೆ, ಸಬ್ಸ್ಕ್ರೈಬ್ ಮಲ್ತುಲೆ. ನಿಕ್ಲೆ ಇಷ್ಟ ಆಪುಂಡು ಎನ್ನಿಬೇನು. ಸೋಯಾಬೀನ್ದ ಕಜಿಪು ಏರೆ ಪೂರ ಇಷ್ಟ ಸೋಯಾಬೀನ್ದ ಕಜಿಪು ಉಂದು ಪಲ್ನಿ ಎಂಕ್ ಮಸ್ತ್ ಇಷ್ಟ.
ಪುಂಡಿ ರೆಡಿ ಆಂಡ್ 4 ಗಂಟೆ ಚಾಕ್.
ಕೆತ್ತಿದ ಕಜಿಪು ಮೂಲು ಕೊದ್ದಿಯೊಂದುಂಡು ಡಿಕ್ಕಿಯಲ್ಲೇ ಮಲ್ತಿನಿ. ಪುಂಡಿದ ರೆಸಿಪಿ ಪಾಡ್ದೆತ್ತ ಅಂಚನೆ ಸೋಯಾಬೀನ್ದೆಲ್ಲ ರೆಸಿಪಿ ರೆಡಿ ಆತುಂಡು.